ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಸ್, ಇವಾಗ ಯುಗಾದಿ ಹಬ್ಬ ನೋಡ್ತಾ ನೋಡ್ತಾ ಬಂದೇ ಬಿಡ್ತು. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಮಗೆ ಹೊಸ ವರ್ಷ ಅಂದರೆ ನಮಗೆ ಯುಗಾದಿ ಹಬ್ಬನೇನೆ. ಜನವರಿ ಒಂದನ್ನೇ ನಾವು ಅಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಇನ್ನು ಯುಗಾದಿ ಹಬ್ಬನ ಚೆನ್ನಾಗಿ ಸೆಲೆಬ್ರೇಟ್ ಮಾಡಲೇಬೇಕು. ಹಾಗಾಗಿ ಹಬ್ಬದ ತಯಾರಿನ ನಾನು ಮಾಡ್ಕೊತಾ ಇದ್ದೀನಿ. ನೀವೇ ನೋಡ್ತಾ ಇದ್ದೀರಲ್ಲ ಸದ್ಯಕ್ಕೆ ಏನು ಕೆಲಸ ಮಾಡ್ತಾ ಇದ್ದೀನಿ ಅಂತ. ಎಸ್, ಮೊದಲಿಗೆ ನಾನು ಅಡುಗೆ ಮನೆಯೇ ಕ್ಲೀನ್ ಮಾಡ್ಕೊಳ್ಳೋದು. ಯಾಕಪ್ಪ ಅಂದರೆ ನಮ್ಮ ಮನೆ ರೋಡ್ ಸೈಡಲ್ಲಿ ಇರೋದ್ರಿಂದ ತುಂಬಾ ಧೂಳಾಗಿರುತ್ತೆ. ಹಾಗಾಗಿ ಸ್ಲ್ಯಾಬ್ ಮೇಲಿದ್ದ ಬಾಕ್ಸ್ಗಳನ್ನೆಲ್ಲ ತೆಗೆದು ಒದ್ದೆ ಬಟ್ಟೆಯಲ್ಲಿ ಒರೆಸಿ, ಬಾಕ್ಸ್ಗಳನ್ನು ಕೂಡ ಒದ್ದೆ ಬಟ್ಟೆಯಲ್ಲಿ ಒರೆಸಿ ನಾನು ಜೋಡಿಸ್ತಾ ಇದ್ದೀನಿ. ಹಬ್ಬಗಳು ಬಂತು ಅಂದರೆ ಸಾಕು, ಹೆಣ್ಮಕ್ಳಿಗೆ ಒಂದೆರಡು ರೌಂಡು ಕೆಲಸಗಳು ಜಾಸ್ತಿನೇ ಆಗಿಬಿಡುತ್ತೆ. ಕೆಲಸ ಜಾಸ್ತಿ ಆಯಿತು ಅಂತ ನಾವು ಯಾವತ್ತೂ ಬೇಜಾರು ಮಾಡಿಕೊಂಡು ಕೆಲಸ ಮಾಡಿದ್ದೇ ಇಲ್ಲ. ಇದು ನೋಡಿ ಕಡಲೆಕಾಯಿ ಎಣ್ಣೆ ನಾನು ತೋರಿಸ್ತಾ ಇರೋದು. ಇದರಲ್ಲಿ ಪ್ರೋಟೀನ್ ನಮಗೆ ತುಂಬಾ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ನಮ್ಮ ಗುಂಡಂಗೆ ನಾನು ಕೆಲವೊಂದು ತಿಂಡಿಗಳನ್ನು ಕಡಲೆಕಾಯಿ ಎಣ್ಣೆ ಯೂಸ್ ಮಾಡಿನೇ ಮಾಡೋದು. ಹಾಗೆ ಮಾರ್ಕೆಟಿಂದ ನಾನು ಸ್ವಲ್ಪ ಕಡಲೆಕಾಯಿನ ತಂದಿದ್ದೆ. ಸುಮ್ಮನೆ ಕೆಲಸ ಮಾಡೋದು ಅಂದರೆ ಒಂದು ಸ್ವಲ್ಪ ಬೋರ್ ಆಗಿಬಿಡುತ್ತೆ. ಹಾಗಾಗಿ ತಟ್ಟೆಯಲ್ಲಿ ಕಡಲೆಕಾಯಿ ಇಟ್ಕೊಂಡು ತಿನ್ಕೊಂಡು ನಾನು ಕೆಲಸ ಮಾಡ್ತಾಯಿದ್ದೆ. ಇದು ಗಾಯ್ಸ್ ಪಿಜನ್ ಕಂಪ್ನಿಯ ಕಾಫಿ ಮೇಕರು. ನಾನು ಯೂಶ್ವಲಿ ಕಾಫಿ ಕುಡಿಯಲ್ಲ, ಯಾವಾಗಾದರೂ ಅಪರೂಪಕ್ಕೆ ಕುಡಿಬೇಕು ಅನ್ನಿಸ್ದಾಗ ಇದರಲ್ಲಿ ಸ್ಟ್ರಾಂಗಾಗಿ ಡಿಕಾಕ್ಷನ್ ಮಾಡಿಕೊಂಡು ಕಾಫಿನ ಕುಡಿತೀನಿ. ಇದನ್ನು ನಾನು ತುಂಬಾ ಆಸೆಪಟ್ಟು ಅಮೆಜಾನ್ನಲ್ಲಿ ನಾನು ತರಿಸ್ಕೊಂಡೆ. ತುಂಬ ಚೆನ್ನಾಗಿ ಬಾಳಿಕೆ ಬರ್ತಾಯಿದೆ, ಯೂಸ್ ಆಗ್ತಾಯಿದೆ. ಇದು ನೋಡಿ ಆ್ಯಕ್ಚುಲಿ ಬಟ್ಟೆ ಇಟ್ಕೊಂಡಿದ್ದು ಸ್ಟ್ಯಾಂಡು. ಈಗ ನನಗೆ ಬಟ್ಟೆ ಸ್ಟ್ಯಾಂಡ್ ಅವಶ್ಯಕತೆ ಇಲ್ಲ, ಅಂದರೆ ವಾರ್ಡ್ರೂಬ್ ಇರೋದ್ರಿಂದ ಇದ್ರ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ನನಗೆ ಪಾತ್ರೆಗಳು ಜಾಸ್ತಿ ಇತ್ತು ಅಂತ ಕಿಚನಲ್ಲೇ ಇಟ್ಕೊಂಡಿದ್ದೀನಿ. ಸದ್ಯಕ್ಕೆ ಅಡುಗೆ ಮನೆನ ಕ್ಲೀನ್ ಮಾಡಿಕೊಂಡು ನಾನು ಹೊರಗಡೆ ಬಂದೆ. ಈಗ ಸ್ವಲ್ಪ ಫ್ರಿಜ್ಜನ್ನ ಕ್ಲೀನ್ ಮಾಡಬೇಕಿತ್ತು. ಒಳಗಡೆ ಎಲ್ಲ ಈಗ ರೀಸೆಂಟಾಗಿ ಕ್ಲೀನ್ ಮಾಡಿದ್ದೆ ಅಂದ್ಬಿಟ್ಟು ಫ್ರಿಜ್ ಮೇಲೆ ಮಾತ್ರ ಧೂಳನ್ನ ತೆಕ್ಕೊತಾ ಇದ್ದೆ. ಶೋಕೇಸ್ನ ಕ್ಲೀನ್ ಮಾಡಬೇಕಿತ್ತು, ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಆ್ಯಕ್ಚುಲಿ ನಾನು ಶೋಕೇಸ್ ಕ್ಲೀನ್ ಮಾಡಿ ತುಂಬ ದಿನನೇ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಎಲ್ಲನೂ ತೆಗೆದು ಕ್ಲೀನ್ ಮಾಡಿ ಒರೆಸಿ ಜೋಡಿಸಿ ಶೋಕೇಸ್ನ ಕ್ಲೀನ್ ಮಾಡಿಕೊಂಡೆ. ಹಾಗೆ ಫಿಶ್ ಟ್ಯಾಂಕ್ನ ಕ್ಲೀನ್ ಮಾಡೋಣ ಅಂತ ಬಂದೆ. ಆ್ಯಕ್ಚುಲಿ ಫಿಶ್ ಟ್ಯಾಂಕ್ ಕ್ಲೀನಿಂಗ್ ಎಲ್ಲ ನಮ್ಮ ಮದನೇ ಮಾಡೋದು. ಫಿಶ್ ಟ್ಯಾಂಕು ರೀಸೆಂಟಾಗಿ ತೊಳೆದಿದ್ರು, ಹಾಗಾಗಿ ಅದ್ರ ಟ್ಯಾಪ್ ಮೇಲೆ ಸ್ವಲ್ಪ ಧೂಳಿತ್ತು, ಅದನ್ನು ಒರೆಸ್ಕೊಂಡೆ. ಹೇಳಿದ್ನಲ್ಲ ನಮ್ಮನೆ ರೋಡ್ ಸೈಡಲ್ಲಿ ಇರೋದ್ರಿಂದ ತುಂಬಾ ಧೂಳಾಗುತ್ತೆ. ಹಾಗೆ ನಾನು ಕರ್ಟನ್ಗಳನ್ನು ಕೂಡ ಹೊಸದಾಗಿ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ಪ್ರೈಸ್ ಕೂಡ ರೀಸನಬಲ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗಾಗಿ ಹಬ್ಬಕ್ಕೆ ಹೊಸ ಕರ್ಟನ್ಗಳನ್ನ ಹಾಕೋಣ ಅಂತಲೇ ಪರ್ಚೇಸ್ ಮಾಡಿದೆ. ಸಂಜೆ ಹೊತ್ತಿಗೆ ಕ್ಲೀನಿಂಗ್ ಕೆಲಸಗಳನ್ನ ಮುಗಿಸ್ಕೊಂಡು ಸ್ವಲ್ಪ ಚೆಂಡು ಹೂ ತಂದಿದ್ದೆ, ಅದನ್ನು ಪೋಣ್ಸೋಣ, ಹಾರ ಮಾಡಾಕೋಣ ಬಾಗಿಲಿಗೆ ತೋರಣಕ್ಕೆಲ್ಲ ಅಂದ್ಬಿಟ್ಟು ಚೆಂಡು ಹೂವನ್ನ ಪೋಣಿಸ್ತಾ ಕೂತ್ಕೊಂಡೆ. ಫೈನಲಿ ನಾನು ಹೂ ಪೋಣಿಸಿದ್ದೆಲ್ಲ ಸದ್ಯಕ್ಕೆ ಮುಗ್ದಿದೆ ನಂದು. ಇನ್ನೇನಿದ್ರು ಸ್ವಲ್ಪ ಮಾವಿನ ಸೊಪ್ಪಲ್ಲಿ ನಾನು ತೋರಣ ಮಾಡಬೇಕಿತ್ತು, ಅದೊಂದು ಬಾಕಿ ಇದೆ, ಅದನ್ನು ಕೂಡ ಮಾಡೋಣ ಅಂದ್ಬಿಟ್ಟು ಕೂತ್ಕೊತಾ ಇದ್ದೀನಿ. ಯಾಕೆಂದರೆ ನೆಕ್ಸ್ಟು ನಾನು ಅಡುಗೆ ಮಾಡಬೇಕಿತ್ತು. ಅಡುಗೆ ಮಾಡಿ ಊಟ ಮಾಡಿ ಬೆಳಗ್ಗೆ ಬೇಗ ಎದ್ದೇಳಬೇಕಿತ್ತು ಹಬ್ಬದ ದಿನ.
ಸೊ ಹಾಗಾಗಿ ತೋರಣದ ಕೆಲಸನೂ ಸಮೇತ ನಾನು ಬೇಗ ಬೇಗ ಮುಗಿಸ್ಕೊಂಡೆ. ಅಂದರೆ ಮದನ್ ಬರೋ ಹೊತ್ತಿಗೆ ಮುಗಿಸ್ಕೊಂಡೆ. ಸೊ ಮುಗಿಸ್ಕೊಂಡು ನಾನು ಅಡುಗೆ ರೆಡಿ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಬೆಳಗ್ಗೆ ಬೇಗ ಎದ್ದೆ. ಸೊ ನಾನು ಸಿಂಪಲ್ಲಾಗಿ ಪೂಜೆನ ಮಾಡಿದೆ, ಯಾಕಂದರೆ ನನಗೂ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ತುಂಬ ಗ್ರ್ಯಾಂಡಾಗೆಲ್ಲ ಏನಿಲ್ಲ, ಸಿಂಪಲ್ಲಾಗಿ ಅಲಂಕಾರನ ಮಾಡಿ ಮುಗಿಸ್ದೆ. ಸಿಂಪಲ್ಲಾಗಿ ಅಲಂಕಾರ ಮಾಡೋದ್ರ ಜೊತೆಗೆ ಸಿಂಪಲ್ಲಾಗೂ ಕೂಡ ಪೂಜೆನೂ ಮಾಡಿ ಮುಗಿಸ್ದೆ. ಯಾಕಂದರೆ ನನಗೆ ಮತ್ತೆ ಕೆಲಸ ಇದೆ, ಬೆಳಗ್ಗೆ ತಿಂಡಿ ರೆಡಿ ಆಗಬೇಕು, ಮಧ್ಯಾಹ್ನ ಊಟ ರೆಡಿ ಆಗಬೇಕು. ಇನ್ನು ನಮ್ಮ ಗುಂಡ ಎದ್ದರೆ ಕೆಲಸ ಎಲ್ಲ ಅರ್ಧಂಬರ್ಧನೇ ಆಗೋದು. ಹಾಗಾಗಿ ಅವನು ಎದ್ದೇಳೋ ಹೊತ್ತಿಗೆ ಪೂಜೆ ಕೆಲಸನ ಮುಗಿಸ್ಕೊಂಡೆ. ಪೂಜೆ ಮಾಡುವಾಗ ಡಿಸ್ಟರ್ಬ್ ಮಾಡಿದರೆ ನನಗೆ ನಿಜವಾಗ್ಲೂ ತುಂಬಾ ಸಿಟ್ಟು ಬರುತ್ತೆ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಜೀವನದಲ್ಲೂ ಬೇವು ಎಷ್ಟಿರುತ್ತೋ ಅಷ್ಟೇ ಕೂಡ ಸಿಹಿನೂ ಇರಲಿ ಅಂತ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಪೂಜೆ ಮುಗಿಸಿ ಬರೋ ಹೊತ್ತಿಗೆ ನಮ್ಮ ಮದನ್ ತಿಂಡಿಗೆ ರೆಡಿ ಮಾಡಿದರು. ಯುಗಾದಿ ಹಬ್ಬದ ದಿನ ನಾನು ಮಾವಿನಕಾಯಿ ಚಿತ್ರಾನ್ನನೇ ತಿಂಡಿಗೆ ಮಾಡೋದು. ಮನೇಲಿ ಗಾಯ್ಸ್ ನಿಜವಾಗ್ಲೂ ಹೇಳಬೇಕು ಅಂದರೆ ಹಿಂಗೆ ಏನಾದರೂ ಹಬ್ಬ ಹರಿದಿನ ಇದ್ದಾಗ, ಹಾಗೆ ನೆಂಟರು ಯಾರಾದರೂ ಬರ್ತಾರೆ ಬಂದಿದ್ದಾರೆ ಅಂದಾಗ್ಲೇ ನಮ್ಮ ಮನೇಲಿ ಸಿಲಿಂಡ್ರು ಖಾಲಿ ಆಗೋದು. ಸೊ ಈಗಲೂ ಕೂಡ ಹಂಗೆ ಆಗಿಬಿಟ್ಟಿದೆ ನನಗೆ, ಹಬ್ಬದ ದಿನವೇ ಖಾಲಿ ಆಯಿತು. ಸೊ ಹಾಗಾಗಿ ಇಂಡಕ್ಷನ್ ಸ್ಟೌವಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡೆ. ಇಂಡಕ್ಷನ್ ಸ್ಟವ್ಗೆ ಇಡೋಷ್ಟು ಪಾತ್ರೆ ಒಂದು ಎರಡು ಮೂರು ಇದೆ ಅಷ್ಟೇ. ಅದರಲ್ಲೇ ನಾನು ಮಧ್ಯಾಹ್ನಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ನಮ್ಮ ಮದನು ಬೇಲ್ದ ಹಣ್ಣಿನ ಜ್ಯೂಸನ್ನು ಮಾಡ್ತಾಯಿದ್ರು. ನನಗೂ ತುಂಬ ಇಷ್ಟ, ಅವ್ರಿಗೂ ತುಂಬ ಇಷ್ಟ. ಹಾಗಾಗಿ ಬೆಲ್ಲ ಹಾಕಿ ಜ್ಯೂಸನ್ನ ಮಾಡ್ಕೊಂಡ್ವಿ. ಮಧ್ಯಾಹ್ನಕ್ಕೆ ನಾನೇನು ಹೋಳಿಗೆ ಎಲ್ಲ ಮಾಡಲ್ಲ, ಯಾಕಂದರೆ ಇರೋರಿಬ್ಬರು, ತಿನ್ನೋದು ನಾನೊಬ್ಬಳೇ. ಹಾಗಾಗಿ ಒಂದೆರಡು ಮೂರು ಹೋಳಿಗೆನ ತರಿಸ್ಕೊತೀನಿ ಅಂಗಡಿಯಿಂದ. ಮಧ್ಯಾಹ್ನ ಊಟ ಮುಗಿಸಿ ಸಂಜೆ ಕೆಲಸ ಮುಗಿಸಿ ಪೂಜೆ ಮುಗಿಸಿ ನಾನು ನಮ್ಮ ಅಮ್ಮನ ಮನೆಗೆ ಬಂದೆ. ಅಲ್ಲಿಂದ ನಮ್ಮ ಅಕ್ಕ ಕರೀತಾ ಇದ್ಲು ಮನೆಗೆ, ಹಾಗಾಗಿ ಅವ್ರ ಮನೆಗೂ ಕೂಡ ಹೋಗಿದ್ದೆ. ಸೊ ಮಕ್ಕಳ ಜೊತೆ ಮಾತಾಡಿಕೊಂಡು ಒಂದು ಸ್ವಲ್ಪ ಅವಳು ಸ್ಪೆಷಲಾಗಿ ಅಡುಗೆ ಮಾಡಿದ್ಲು. ಅಂದರೆ ಹೋಳಿಗೆ ಮಾಡಿದ್ಲು, ಶಾವಿಗೆ ಮಾಡಿದ್ಲು, ಕಾಯಿ ಹಾಲು ಮಾಡಿದ್ಲು, ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ಲು. ಎಲ್ಲನೂ ಲೈಟಾಗಿ ಚೂರು ಚೂರು ತಿಂದೆ, ಯಾಕೆಂದರೆ ನಾನು ಸಂಜೆ ಊಟ ಮಾಡಿದಾಗ ನಾಲ್ಕು ಗಂಟೆ ಆಗೋಗ್ಬಿಟ್ಟಿತ್ತು. ಲೈಟಾಗಿ ತಿಂದು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಅಲ್ಲೇ ಮನೆ ಹತ್ರ ಶಿವನ ದೇವಸ್ಥಾನ ಇದೆ, ಅಲ್ಲಿಗೆ ಹೋದ್ವಿ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ತುಂಬ ಏನು ರಶ್ ಇರಲಿಲ್ಲ, ಬೇಗ ಪೂಜೆ ಮುಗೀತು, ದರ್ಶನವೂ ಆಯಿತು ಚೆನ್ನಾಗಿ. ಸೊ ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ನಾವೆಲ್ಲ ಅಜ್ಜಿ ಮನೆಗೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಸೊ ಯಾಕಂದರೆ ಅವ್ರ ಮನೆಯಲ್ಲಿ ಯುಗಾದಿ ಹಬ್ಬದ ದಿನ ಕೂಡ ಎಡೆ ಮಾಡ್ತಾರೆ. ಸೊ ಅವರು ನಮ್ಮನ್ನ ಊಟಕ್ಕೆ ಕರೆದಿದ್ರು. ಹಾಗಾಗಿ ದೇವಸ್ಥಾನದಿಂದ ಅಜ್ಜಿ ಮನೆಗೆ ಹೊರಟ್ವಿ. ಆನ್ the way ಹೋಗುವಾಗ ಗಣೇಶನ ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು.
ಯಾಕೆ ಅಂದರೆ ಆ ದೇವಸ್ಥಾನದಲ್ಲಿ ಗಾಡಿ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಮತ್ತು ತುಂಬ ಜನ ಮಾಡಿಸ್ತಾರೆ. ತುಂಬ ಜನ ಅನ್ನೋದಕ್ಕಿಂತ ನಾವು ಕೂಡ ನಮ್ಮ ಗಾಡಿ ಪೂಜೆನ ಅಲ್ಲೇ ಮಾಡಿಸಿದ್ದು. ಹಾಗೆ ಒಂದು ವಾಕ್ ಮಾಡಿಕೊಂಡು ಅಜ್ಜಿ ಮನೆ ಹತ್ರ ಬಂದೇ ಬಿಟ್ವಿ. ಸೊ ಮನೆ ತುಂಬ ಜನ ಇದ್ದರೆ ನಿಜವಾಗ್ಲೂ ಖುಷಿ ಆಗುತ್ತೆ, ಒಂದೊಳ್ಳೆ ಟೈಮ್ ಪಾಸ್ ಆಗುತ್ತೆ, ಏನೋ ಒಂಥರ ಖುಷಿ ಆಗುತ್ತೆ. ಸೊ ನಮ್ಮ ಗುಂಡ ತುಂಬ ತೀಟೆ ಮಾಡ್ತಾ ಇದ್ದ ಅಂದ್ಬಿಟ್ಟು ನಮ್ಮ ಚಂದು ಅವನ ಕಾಲನ್ನ ಕಟ್ಟಾಕ್ಬಿಟ್ಟು ಆಟ ಆಡಿಸ್ತಾ ಇದ್ದ. ಪಾಪ ಅವನಿಗೆ ಓಡಬೇಕು, ನಡೆದಾಡಬೇಕು, ಅವನಿಗೆ ಆಗ್ತಾ ಇಲ್ಲ, ಬಿದ್ದು ಬಿದ್ದು ಹೊಳ್ಳಾಡ್ತಾ ಇದ್ದ. ಸೊ ನಿಜವಾಗ್ಲೂ ಅವನು ಒಂದು ನಿಮಿಷ ನಿಂತಲ್ಲಿ ನಿಲ್ಲಲ್ಲ ಗಾಯ್ಸ್. ಹಾಗಾಗಿ ಅವನು ಆ ಕೆಲಸ ಮಾಡಿದ್ದಾನೆ. ನಗಾಡಿ ನಗಾಡಿ ಸಾಕಾಯಿತು. ಸೊ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.